ಓಂ ಸಾಯಿರಾಮ್. ಸಮರ್ಥ ಸದ್ಗುರು ಸಾಯಿನಾಥ್ ಮಹಾರಾಜ್ಗೆ ಜೈ. ನಮ್ಮ ಸಾಯಿ ಕುಟುಂಬದ ಎಲ್ಲ ಸಾಯಿ ಭಕ್ತರಿಗೆ ನಮಸ್ಕಾರ. ಸಾಯಿ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲಿ ಅಂತ ಬಾಬಾಗೆ ಬೇಡ್ಕೊಂತ ಇವತ್ತಿನ ವಿಡಿಯೋ ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಸಾಯಿಯಪ್ಪ ಏನು ಹೇಳ್ತಾ ಇದ್ದಾರೆ ಅಂದರೆ, ಈ ಗುರುವಾರ ಶುರು ಮಾಡಿ 9 ದೀಪಗಳ ಪೂಜೆ ಯುಗಾದಿ ಒಳಗೆ ನಿಮ್ಮ ಇಚ್ಛೆ ಈಡೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ಅದು ಕೂಡ ಶ್ರದ್ಧೆ ಭಕ್ತಿ ಅರ್ಪಿಸಿ ಅಂತ ಸಾಯಿಯಪ್ಪ ಈ ಸಂದೇಶವನ್ನು ತಂದಿದ್ದಾರೆ. ಪ್ರತಿ ಒಬ್ಬರೂ ಕೂಡ ಈ ಸಂದೇಶವನ್ನು ಏನು ಅಂತ ತಿಳಿದುಕೊಳ್ಳೋಣ. ಯಾಕಂದ್ರೆ ಬರೋ ಗುರುವಾರ 9 ದೀಪಗಳ ಪೂಜೆ ಮಾಡಿದ್ರೆ ಯುಗಾದಿ ಒಳಗೆ ನಮ್ಮ ಇಚ್ಛೆಗಳು ಈಡೇರುತ್ತೆ ಅಂತ ಹೇಳ್ತಾ ಇದ್ದಾರೆ. ತಪ್ಪದೆ ಎಲ್ಲರೂ ಪ್ರಯತ್ನ ಮಾಡೋಣ. ಭಕ್ತಿ ಶ್ರದ್ಧೆಯಿಂದ ಮಾಡಿದ್ರೆ ಸಾಯಿಯಪ್ಪ ಕೈ ಬಿಡಲ್ಲ ಅಂತ ಎಲ್ಲರಿಗೂ ಗೊತ್ತು. ಗುರುವಾರ ಶುರು ಮಾಡಿದ್ರೆ ಇನ್ನೂ ಒಳ್ಳೆಯದು. ಯಾಕಂದ್ರೆ ಹಬ್ಬ ಬರ್ತಾ ಇದೆ ಅಲ್ಲ, ಗುರುವಾರ ದಿನ ನಾವು ಪ್ರಯತ್ನ ಮಾಡೋದು ಇನ್ನೂ ಒಳ್ಳೆಯದು. ನಮಗೆ ಒಳ್ಳೇದಾಗೋದಕ್ಕೆ ಈ ಸಂದೇಶವನ್ನು ನಮ್ಮ ಕಣ್ಣಿಗೆ ಬಿದ್ದಿದೆ ಅಂತ ನಾವು ಅರ್ಥ ಮಾಡ್ಕೋಬೇಕು. ಈ ಗುರುವಾರ ಯಾರ್ಯಾರು ಈ ಥರ ಪ್ರಯತ್ನ ಮಾಡ್ತಾರೋ ಅವರ ಜೀವನದಲ್ಲಿ ಇರೋ ಕಷ್ಟಗಳೆಲ್ಲ ಕೂಡ ದೂರ ಆಗುತ್ತೆ. ಸಮಸ್ಯೆಗಳು ಒಂದು ಅಲ್ಲ ಎರಡು ಅಲ್ಲ, ಎಲ್ಲರ ಮನೆಯಲ್ಲೂ ಸಮಸ್ಯೆಗಳು ಇದ್ದೇ ಇರುತ್ತೆ. ಆದ್ರೂ ಎಲ್ಲ ಕಷ್ಟಗಳಿಗೂ ಪರಿಹಾರ ಅಂತೂ ಸಿಗಲ್ಲ. ಬಟ್ ನಾವು ಒಮ್ಮೆ ಪ್ರಯತ್ನ ಮಾಡೋಣ. ಯಾಕಂದರೆ ಸಾಯಿಯಪ್ಪ ಮೇಲೆ ನಂಬಿಕೆ ಅನ್ನೋದು ಇಟ್ಕೊಂಡು ಪ್ರಯತ್ನ ಮಾಡಿದ್ರೆ ಈ 9 ದಿನಗಳಲ್ಲಿ ಖಂಡಿತ ನಮ್ಮ ಅದೃಷ್ಟವ ಬದಲಾವಣೆ ಆಗುತ್ತೆ. ಇರೋ ಕಷ್ಟಗಳಂತೂ ಶಾಶ್ವತ ಅಲ್ಲ. ಅದೇ ಕಷ್ಟಗಳನ್ನು ಯಾವಾಗಲೂ ನೆನಪು ಮಾಡ್ಕೊತ ಕೂತ್ಕೊಂಡು ಅಳ್ತಾ ಇದ್ದರೆ ಅದು ಮಾತ್ರ ಶಾಶ್ವತವಾಗಿ ಕಾಣಿಸುತ್ತೆ. ನಮ್ಮ ಕಷ್ಟಗಳು ಹೆಚ್ಚಾಗಿ ನಮಗೆ ಕಾಣಿಸುತ್ತೆ. ಯಾವಾಗಲೂ ನಾವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದರೆ, ಅದನ್ನೇ ಥಿಂಕ್ ಮಾಡ್ತಾ ಕೂತ್ಕೊಂಡ್ರೆ ನಾವು ಮುಂದಕ್ಕೆ ಹೋಗೋಕ್ಕೆ ಸಾಧ್ಯವೇ ಇಲ್ಲ. ಮೊದಲು ಅದಕ್ಕೆ ಪರಿಷ್ಕಾರ ಅನ್ನೋದು ಹುಡುಕ್ಬೇಕು. ನಮ್ಮ ಕೈಯಿಂದ ಆಗಿರೋ ಅಂಥ ಸಮಸ್ಯೆ ಈಗ ನಮ್ಮ ಕೈಯಲ್ಲೇ ಇರುವಂಥ ಪರಿಷ್ಕಾರ. ಅದು ಮೊದಲು ಪ್ರಯತ್ನ ಮಾಡಿದ್ರೆ ತಾನೇ ಅದು ಆಗುತ್ತೋ ಇಲ್ವೋ ಅನ್ನೋದು ಗೊತ್ತಾಗೋದು. ಅದಕ್ಕೆ ಮೊದಲು ನಂಬಿಕೆ ಅನ್ನೋದು ಇಟ್ಕೊಂಡು ದೈವ ಸಂಕಲ್ಪನೆ ಮಾಡ್ಕೊಳ್ತಾ ಆ ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ನಾವು ಮಾಡಿದ್ರೆ ಎಲ್ಲ ಕೂಡ ಸಕ್ಸಸ್ ಆಗಿ ನಮ್ಮ ಮುಂದಕ್ಕೆ ಬರುತ್ತೆ. ನಾವೇನು ಅಂದ್ಕೊಂಡಿರ್ತೀವೋ ಅದು ಆಗೇ ಆಗತ್ತೆ. ಖಂಡಿತ ನಾನು 100% ಇದರಲ್ಲಿ ನಾನು ಸಕ್ಸಸ್ ಆಗ್ತೀನಿ ಅನ್ನೋ ಕಾನ್ಫಿಡೆನ್ಸ್ ನಿಮ್ಮಲ್ಲಿ ಇದ್ದರೆ ಅದು ನಿಮ್ಮ ಮುಂದಕ್ಕೆ ಬಂದೇ ಬರುತ್ತೆ. ಒಂದು ಜಾಬ್ ಆಗಿರ್ಬೋದು, ಅಥವಾ ಒಂದು ಬಿಸ್ನೆಸ್ ಆಗಿರ್ಬೋದು, ಅಥವಾ ಸಂತಾನ ಪ್ರಾಪ್ತಿ ಬೇಕು ನನಗೆ ಅನ್ನೋರು, ಅಥವಾ ಮಕ್ಕಳ ಬಗ್ಗೆ ಯೋಚನೆ ಮಾಡೋರು, ಅವ್ರ ಫ್ಯೂಚರ್ ಚೆನ್ನಾಗಿರಬೇಕು ಅನ್ನೋರು, ಅಥವಾ ನಿಮ್ಮ ಮನೆಯಲ್ಲಿ ಅನಾರೋಗ್ಯ ಸಮಸ್ಯೆದಿಂದ ತುಂಬ ನೋವನ್ನು ಅನುಭವಿಸುತ್ತಾ ಇರುವಂಥವ್ರು ಕೂಡ ಈ ಪರಿಹಾರವನ್ನು ತಪ್ಪದೇ ಪ್ರಯತ್ನ ಮಾಡಿ. ಆಮೇಲೆ ನಿಮ್ಮ ಮಕ್ಕಳು ಈ ವರ್ಷಕ್ಕೆ ಪರೀಕ್ಷೆಗಳು ಬರೆದಿರ್ತಾರೆ, ಅದರಲ್ಲಿ ಚೆನ್ನಾಗಿ ಪಾಸಾಗಿ ಒಳ್ಳೆಯ ಮಾರ್ಕ್ಸ್ ಬರಬೇಕು ಅಂತ ತುಂಬ ಜನ ತಂದೆ ತಾಯಿಯವರು ಯೋಚನೆ ಮಾಡ್ತಾ ಇರ್ತಾರೆ. ನನ್ನ ಮಕ್ಕಳಿಗೆ ಒಳ್ಳೆ ಮಾರ್ಕ್ಸ್ ಬರಬೇಕಪ್ಪ ಅಂತ ಸಾಯಿಯಪ್ಪ ಮುಂದೆ ಕೈ ಮುಗಿತಾ ಇರ್ತಾರೆ. ಎಷ್ಟೊಂದು ಜನ ಇದೊಂದೇ ಅಲ್ಲ ಪ್ರಾಬ್ಲಮ್ಮು, ಅವ್ರವ್ರ ಪ್ರಾಬ್ಲಮ್ಸ್ ಅವ್ರವ್ರಿಗೆ ಆರ್ಥಿಕ ಸಮಸ್ಯೆ ಇರ್ಬೋದು, ದುಡ್ಡು ಬೇರೆಯವ್ರಿಗೆ ಕೊಟ್ಟು ಅದು ಎಷ್ಟೋ ವರ್ಷಗಟ್ಟಲೆ ಆಯಿತು ಅದು ವಾಪಸ್ಸೇ ಬಂದಿಲ್ಲ ಅಂತ ಯೋಚನೆ ಮಾಡೋರು, ಅಥವಾ ದುಡ್ಡು ಚೆನ್ನಾಗಿ ಬರ್ತಾ ಇದೆ, ತಿಂಗಳು ತಿಂಗಳು ಸ್ಯಾಲ್ರಿ ಅನ್ನೋದು ಬರ್ತಾ ಇರುತ್ತೆ, ಆದರೂ ಕೂಡ ಜೀವನ ಅನ್ನೋದು ಸರಿಯಾಗಿ ನಡೀತಾ ಇರಲ್ಲ. ಅಂದರೆ ಆ ಸ್ಯಾಲ್ರಿ ಹೆಂಗೆ ಹೋಗ್ತಾ ಇದೆಯೋ ಗೊತ್ತಾಗಲ್ಲ, ಎಲ್ಲ ಖರ್ಚುಗಳು ಆಗುತ್ತೆ. ಈ ಥರ ಪ್ರಾಬ್ಲಮ್ಸ್ ಏನಾದರೂ ಇದ್ದರೆ ಈ ಪರಿಹಾರವನ್ನು ಖಂಡಿತ ನೀವು ಮಾಡ್ಬೋದು. ಯಾಕಂದರೆ ಹೊಸ ವರ್ಷ ಮೊದಲಾಗ್ತಾ ಇದೆ. ಆವತ್ತಿನ ದಿನ ಒಳಗೆ ನೀವು ಈ ಪರಿಹಾರವನ್ನು ಮಾಡಿದ್ರೆ ಬಹಳ ಒಳ್ಳೆಯದು. ಸಾಯಿಯಪ್ಪ ಬೇಗ ನಿಮಗೆ ಅತಿ ಶೀಘ್ರವಾಗಿ ನಿಮ್ಮ ಕನಸು ನನಸು ಮಾಡ್ತಾರೆ. ಅದಕ್ಕೆ ಎಲ್ಲರೂ ಕೂಡ ತಪ್ಪದೇ ಪ್ರಯತ್ನ ಮಾಡಿ. ಬರೋ ಗುರುವಾರ ದಿನ ಬೆಳಿಗ್ಗೆ ಎದ್ದಿದ ತಕ್ಷಣ ಈ ದೀಪಗಳು ಯಾವ ಥರ ಹಚ್ಚಬೇಕು ಅಂತ ಹೇಳ್ತೀನಿ. 9 ದೀಪಗಳು ಮಣ್ಣಿನ ದೀಪಗಳೇ ತಗೊಂಡು ಹಚ್ಚಬೇಕು. ಒಂದೊಂದು ದೀಪದಲ್ಲಿ ಎರಡೆರಡು ಬತ್ತಿ ಹಾಕ್ಬಿಟ್ಟು ಅದು ತುಪ್ಪದಿಂದ ಕೂಡ ಹಚ್ಬೋದು. ತುಪ್ಪದಿಂದ ಹಚ್ಚಕ್ಕೆ ಆಗಲ್ಲ ಅನ್ನೋರು ಮಾಮೂಲಿ ಎಣ್ಣೆ ನೀವು ಯಾವ್ದು ಯೂಸ್ ಮಾಡ್ತಿರೋ ದೀಪಕ್ಕೆ ಅದನ್ನೇ ಹಾಕ್ಬಿಟ್ಟು ಹಚ್ಬೋದು. 9 ದೀಪಗಳು ರೆಡಿ ಮಾಡ್ಕೊಳ್ಳಿ. ಮೊದಲು ಎಲ್ಲ ರೆಡಿ ಮಾಡ್ಕೊಂಡಿದ ನಂತರ ಸಾಯಿಯಪ್ಪ ಮುಂದೆ ಕುತ್ಕೊಂಡು ಗುರುವಾರ ದಿನ ಮೊದಲು ಸಂಕಲ್ಪನೆ ಮಾಡ್ಕೋಬೇಕು. ನಿಮ್ಮ ಕಷ್ಟನ ಹೇಳ್ಕೋಬೇಕು ಅಥವಾ ನಿಮ್ಮ ಇಚ್ಛೆ ಏನಿರುತ್ತೋ ಅದನ್ನು ಹೇಳ್ಕೋಬೇಕು. ಇದೆಲ್ಲ ಆಗಿದ ನಂತರ ಇನ್ನೊಂದು ಮುಖ್ಯ ವಿಷಯ, ಇದು ಯಾವಾಗ ಮಾಡಬೇಕು ಅಂದರೆ 9 ದೀಪಗಳು ನಿಮಗೆ ಯಾವಾಗ ಫ್ರೀ ಟೈಮ್ ಸಿಗುತ್ತೋ ಬೆಳಿಗ್ಗೆ ಎದ್ದಿದ ತಕ್ಷಣ ಸಾಯಿಯಪ್ಪಗೆ ಕಾಕಡ ಹಾರತಿ ನಡೆಯುತ್ತೆ, ಆಮೇಲೆ ಮಧ್ಯಾಹ್ನ ಹಾರತಿ, ಆಮೇಲೆ ಸಾಯಂಕಾಲ ಹಾರತಿ, ಆಮೇಲೆ ಶೇಜ್ ಹಾರತಿ. 4 ಹಾರತಿಗಳು ಸಾಯಿಯಪ್ಪಗೆ shirdi ಯಲ್ಲಿ ನಡೆಯುತ್ತೆ. ಈ 4 ಹಾರತಿಗಳು ನಡೆಯೋ ಸಮಯದಲ್ಲಿ ನೀವು ಯಾವಾಗ ಫ್ರೀ ಇರ್ತೀರೋ ಗುರುವಾರ ಸಮಯದಲ್ಲಿ, ಆ ಸಮಯಕ್ಕೆ ಈ 9 ದೀಪಗಳು ರೆಡಿ ಮಾಡಿಕೊಂಡು ನೀವು ಸಾಯಿಯಪ್ಪಗೆ ಆರತಿ ಕೊಡಬೇಕು. ಈ ಥರ ನೀವು ಒಂದಿನ ಅಲ್ಲ, ಗುರುವಾರ ಶುರು ಮಾಡಿ 9 ದಿನಗಳು 9 ದೀಪಗಳು ಹಚ್ಚಿಬಿಟ್ಟು ಪ್ರತಿದಿನ ನೀವು ಬೆಳಗಬೇಕು, ಸಾಯಿಯಪ್ಪಗೆ ಬೆಳಗಬೇಕು, ನಿಮ್ಮ ಸಂಕಲ್ಪನ ಹೇಳ್ಕೋಬೇಕು. ಸಾಯಿಯಪ್ಪ ಹಾಡುಗಳು ಏನಾದರೂ ಬಂದರೆ ನಿಮಗೆ ಆ ಹಾಡುಗಳು ಹೇಳುತ್ತಾ ಸಾಯಿಯಪ್ಪಗೆ ಆರತಿ ಕೊಡಬೇಕು. ಈ ಥರ ದಿನ ನೀವು ಮಾಡಬೇಕು. ಯಾವ ಸಮಯಕ್ಕೆ ಮೊದಲನೇ ದಿನ ಶುರು ಮಾಡಿರ್ತೀರೋ ಗುರುವಾರ ದಿನ, ಅದೇ ದಿನ ಪ್ರತಿದಿನ ಕಂಟಿನ್ಯೂ ಮಾಡಿ 9 ದಿನಗಳು ನೀವು ಈ ಕೆಲಸವನ್ನು ಮಾಡಬೇಕು. ಈ ಥರ ಪ್ರಯತ್ನ ಮಾಡಿ ಖಂಡಿತ ಅತಿ ಶೀಘ್ರವಾಗಿ ಆ 9 ದಿನಗಳ ಒಳಗೆ ನಿಮ್ಮ ಇಚ್ಛೆ ಅನ್ನೋದು ಈಡೇರುತ್ತೆ. ಇದು ನಿಜ ಸತ್ಯವಾದಂಥ ಮಾತು. ತಪ್ಪದೆ ಶ್ರದ್ಧೆ ಭಕ್ತಿಯಿಂದ ಈ ಪರಿಹಾರವನ್ನು ಪ್ರಯತ್ನ ಮಾಡಿ. ಆಮೇಲೆ ನಿಮ್ಮ ಜೀವನದಲ್ಲಿ ಶಾಶ್ವತವಾಗಿ ನಿಮ್ಮ ಕಷ್ಟಗಳು ದೂರ ಮಾಡೋಕ್ಕೆ ಸಹಾಯ ಮಾಡ್ತಾರೆ ಸಾಯಿಯಪ್ಪ.
ಮುಂಚೆನೇ ನಿಮ್ಮ ಮನಸ್ಸಿನಲ್ಲಿ ಡೌಟ್ ಇಟ್ಕೊಂಡು ಆಗುತ್ತೋ ಇಲ್ವೋ ಆಗುತ್ತೋ ಇಲ್ವೋ ಅಂತ ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಆ ಥರ ನೀವು ಪ್ರಯತ್ನ ಮಾಡಿದ್ರೆ ಅದು ನೀವೇನು ಅಂದ್ಕೊಂಡು ಮಾಡ್ತಾ ಇರ್ತೀರೋ ಅದು ಆಗಲ್ಲ. ಅದಕ್ಕೆ ಪೂರ್ತಿ ಶ್ರದ್ಧೆಯಿಂದ, ಸಾಯಿಯಪ್ಪ ಮೇಲೆ ನಂಬಿಕೆಯಿಂದ, ಭಕ್ತಿಯಿಂದ ಆಚರಿಸಬೇಕು. ಇನ್ನೇನೇನೋ ಪ್ರಯತ್ನ ಮಾಡೋಕ್ಕೆ ಹೋಗಬೇಡಿ. ಈ 9 ದೀಪಗಳಂದರೆ ನೀವು 9 ದೀಪಗಳು ಮಾತ್ರ ದೇವರಿಗೆ ಹಚ್ಬಿಟ್ಟು ಆ ಸಾಯಿಯಪ್ಪಗೆ ಆರತಿ ಅನ್ನೋದು ಕೊಡಬೇಕು. ಅದು ಯಾವುದೇ ಆರತಿ ನಡೆಯೋ ಸಮಯದಲ್ಲಿ shirdi ಯಲ್ಲಿ ಆ ಸಮಯಕ್ಕೆ ನೀವು ನಿಮ್ಮ ಮನೆಯಲ್ಲಿ ಮಾಡುವಂಥದ್ದು. ಇನ್ನೇನು ಸಾಯಿಯಪ್ಪಗೆ ಅರ್ಪಿಸಬೇಕು ಅಂತ ಅವಶ್ಯಕತೆ ಇಲ್ಲ. ಈ ಪರಿಹಾರಕ್ಕೆ ಬೇಕಾಗಿರೋದು ಭಕ್ತಿ, ಶ್ರದ್ಧೆ, ನಂಬಿಕೆ ಅನ್ನೋದು ಇರಬೇಕು. ಅದು ಶಾಶ್ವತವಾಗಿ ಸಾಯಿಯಪ್ಪ ನಿಮಗೆ ಅಂದ್ಕೊಂಡಿರೋದು ಕೊಡ್ತಾರೆ. ಮತ್ತು ತಪ್ಪದೇ ಎಲ್ಲರೂ ಪ್ರಯತ್ನ ಮಾಡಿ. ಈ ವಿಡಿಯೋನ ಎಲ್ಲರಿಗೂ ಹಂಚಿ, ಶೇರ್ ಮಾಡಿ, ಲೈಕ್ ಮಾಡಿ. ಹೊಸದಾಗಿ ನಮ್ಮ ಚಾನಲ್ನ ಯಾರಾದರೂ ವೀಕ್ಷಿಸಿದ್ದವರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ. ಸರ್ವೇ ಜನ ಸುಖಿನೋ ಭವಂತು. ಜೈ ಸಾಯಿರಾಮ್.